ಇದು ಟೆಕ್ಸಸ್ ಅಮೆರಿಕಾದಲ್ಲಿ ಹಿಮಪಾತವಾದ ದೃಶ್ಯ. ಅಲ್ಲಿ ವರ್ಷ ವರ್ಷ ಹಿಮಪಾತ ಆಗುತ್ತೆ. ನಮ್ಮ ತಂಗಿ ಅಲ್ಲಿರೋದ್ರಿಂದ ಅದರದ್ದು ಸ್ವಲ್ಪ ವೀಡಿಯೋಸು ಕಳಿಸಿದ್ಲು, ಅದರದ್ದು ಹಾಕಿದ್ದೀನಿ. ಇವತ್ತು ಫೆಬ್ರವರಿ 14. ಇಂಗ್ಲೆಂಡಲ್ಲಿ ಇನ್ನೂ ಈ ಸಾರಿ ಸ್ನೋಫಾಲ್ ಆಗೇ ಇಲ್ಲ. ಹೋದ ವರ್ಷ ನವಂಬರಲ್ಲೇ ಒಂದು ಸ್ವಲ್ಪ ಆಗಿತ್ತಷ್ಟೆ. ಯೂಶ್ವಲಾಗಿ ಫೆಬ್ರವರಿ ಜನವರಿ ಎಂಡಲ್ಲಿ ಆಗುತ್ತೆ, ಈ ಸಾರಿ ಆಗೇ ಇಲ್ಲ. ಅದಕ್ಕೆ ಏನು ಕಾರಣ ಅಂದರೆ, ಈ ಇಂಗ್ಲೆಂಡ್ ಅಥವಾ ಬ್ರಿಟನ್ನು ಉತ್ತರ ಧ್ರುವಕ್ಕೆ ಹತ್ರ ಇದ್ದರೂ ಕೂಡ ಈ ಅಟ್ಲಾಂಟಿಕ್ ಓಷನ್ನಿಂದ ಬಿಸಿ ಗಾಳಿ ಬರುತ್ತೆ, ಗಲ್ಫ್ ಸ್ಟ್ರೀಮ್ ಅಂತ ಹೇಳ್ತಾರೆ. ಅದು ಅಲ್ಲಿ ಹೀಟ್ ಆಗಿಬಿಟ್ಟು ನೀರು ಅದೆಲ್ಲ ಈ ಕಡೆ ಅದು ಬರುತ್ತೆ. ಅದರಿಂದ ಅದು ಬೆಚ್ಚಗಿರೋ ವಾತಾವರಣ, ಅಂದರೆ ಬೆಚ್ಚಗೆ ಅಂದರೆ ಸ್ವಲ್ಪ ಫ್ರೀಸಿಂಗ್ಗಿಂತ ಜಾಸ್ತಿ ಇರೋ ವಾತಾವರಣ ಈ ಕಡೆ ತರುತ್ತೆ. ಈ ಟೆಕ್ಸಸ್ಸು ಇವಕ್ಕೆಲ್ಲ ಅದರಿಂದ ಚೆನ್ನಾಗಿ ಸ್ನೋಫಾಲ್ ಆಗುತ್ತೆ. ಅದು ಭೂಮಧ್ಯ ರೇಖೆಗೆ ಇನ್ನೂ ಹತ್ತಿರ ಇದ್ದರೂ ಕೂಡ ಅಲ್ಲಿ ಸ್ನೋಫಾಲ್ ಆಗುತ್ತೆ. ಇಲ್ಲಿ ಇಂಗ್ಲೆಂಡಲ್ಲಿ ಆ ಗಲ್ಫ್ ಸ್ಟ್ರೀಮ್ ಬಿಸಿ ನೀರು ಭೂಮಧ್ಯ ರೇಖೆಯಿಂದ ಈ ಕಡೆ ಬರೋದ್ರಿಂದ ಅದು ಸ್ವಲ್ಪ ಇಲ್ಲಿ ಬೆಚ್ಚಗಿರುತ್ತೆ, ತುಂಬ ಕೋಲ್ಡ್ ಇರೋದಿಲ್ಲ. ಅದನ್ನು ಇದು ಮೈಲ್ಡ್ ವಿಂಟರ್ಸ್ ಅಂತ ಹೇಳ್ತಾರೆ.